ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ನೀವು ತಮ್ಲೈನಲ್ಲಿ ನೋಡ್ದಂಗೆ ಇವತ್ತು ಒಂದು ಇನ್ಫಾರ್ಮೇಷನ್ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಂದರೆ ಲಾಟರಿ ಟಿಕೆಟ್ ಲಾಟರಿ ಟಿಕೆಟ್ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ. ಸ್ನೇಹಿತರೆ, ನಾನು ಲಾಟ್ರಿ ಟಿಕೆಟ್ನ ತಗೊಂಡೆ. ನಾವು ಇದಕ್ಕೆ ಹೋಗಿದ್ವಿ ಕೇರಳಗೆ, ಆವಾಗ ತೊಗೊಂಡಿದ್ದಿದ್ದು. ಇದನ್ನು ನಾನು ತೊಗೊಂಡಿದ್ದು ಎಲ್ಲಿ ಅಂದರೆ ಕಾಸರಗೋಡಲ್ಲಿ. ಕಾರಲ್ಲಿ ಹೋಗಿದ್ವಿ ನನ್ನ ಫ್ರೆಂಡ್ಸು ನಾವೆಲ್ಲ. ಅಲ್ಲಿ ಹೋಗಿ ಹೆಂಗೂ ಹೋಗಿದ್ವಲ್ಲ ಅಂದ್ಬಿಟ್ಟು, ಅಂದರೆ ಲಾಟ್ರಿ ಟಿಕೆಟೇ ತಗೊಳಕ್ಕೆ ಹೋಗಲಿಲ್ಲ, ಹಿಂಗೆ ಹೋಗಿದ್ವಲ್ಲ ಅಂದ್ಬಿಟ್ಟು ಇವಾಗ ನಮ್ಗೆ ಗೊತ್ತಾಯಿತು ಬಂಪರ್ ಲಾಟ್ರಿ ಓಡ್ತಾ ಇದೆ ಇವಾಗ ಕೇರಳದಲ್ಲಿ ಅಂತ. ಅದಕ್ಕೆ ಒಂದು ತೊಗೊಂಡು ಬಂದ್ವಿ. ನೋಡಿ ತೋರಿಸ್ಬಿಡ್ತೀನಿ. ನನ್ನ ಹತ್ರ ಇವಾಗ ಟೋಟಲ್ ಮೂರು ಲಾಟ್ರಿ ಇದೆ, ಮೂರು ಲಾಟ್ರಿ ಆಯಿತಾ. ಇದು ಬಂದು ಒಂದು ಲಾಟ್ರಿ ಬಂದು ಐನೂರು ರೂಪಾಯಿ. ನಾವು ಜಾಸ್ತಿ ತಗೊಳ್ಳಿಲ್ಲ, ನನ್ನ ಜೊತೆ ಇನ್ನೂ ಇಬ್ಬರು ಫ್ರೆಂಡ್ಸ್ ಇದ್ದರು, ಅವರು ಒಂದೊಂದು ತೊಗೊಂಡ್ರು, ನಾನು ಒಂದೊಂದು ತೊಗೊಂಡೆ. ಅವರು ಅವ್ರದ್ದು ನನ್ನ ಹತ್ರನೇ ಐತೆ, ಕೊಡಬೇಕು. ನಾನು ಈ ವಿಡಿಯೋ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ತೋರಿಸ್ಬೇಕು ಅಂತ ಮಾತ್ರ ನಾನು ಮಡಿಕೊಂಡಿದ್ದೀನಿ. ನಾಳೆ ಇಲ್ಲ ಇವತ್ತು ಸಾಯಂಕಾಲ ಅವ್ರಿಗೆ ಕೊಟ್ಬಿಡ್ತೀನಿ. ಸ್ನೇಹಿತರೆ, ಇದು ಏನಂದರೆ ಇದು Kerala Lottery ಆಗಿರುತ್ತೆ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತು ಆ ಒಂದು ದಶಕದಲ್ಲಿ ಕರ್ನಾಟಕದಲ್ಲೂ ಲಾಟ್ರಿ ಇತ್ತು ಮುಂಚೆ. ಅದನ್ನು ಗೌರ್ಮೆಂಟೇ ನಡೆಸ್ತಾ ಇತ್ತು. ಅದನ್ನು ಬ್ಯಾನ್ ಮಾಡಿಬಿಟ್ರು ಒಂದು ಎರಡು ಸಾವಿರ ಇಸ್ವಿಗಿನ ಮುಂಚೆನೇ ಆಯಿತು ಅನಿಸುತ್ತೆ. ಯಾಕಂದರೆ ಜನ ಅಡಿಕ್ಷನ್ ಆಗಿ ಸಾಲಗಳು ಮಾಡ್ಕೊಳೋದು, ಮತ್ತು ಇದು ಲಾಟ್ರಿ ಹಿಂದೆ ಬಿದ್ದು ಇವಾಗ ಹೆಂಗೆ ಇವಾಗ ಗ್ಯಾಮ್ಲಿಂಗು ಜೂಜು ಆ ಥರ ಎಲ್ಲ ಇದೆ, ಅದರಿಂದ ಹೋದಂಗೆ ಇದರಿಂದ ಬಿದ್ದು ಜನ ಎಲ್ಲ ಅದರಿಂದ ಓಡೋಕ್ಕೆ ಸ್ಟಾರ್ಟ್ ಮಾಡಿ ಸಾಲ ಎಲ್ಲ ಮಾಡಿಕೊಂಡು ಇದಾಗ್ತಾ ಇದೆ ಅಂದ್ಬಿಟ್ಟು ಕರ್ನಾಟಕದಲ್ಲಿ ಇದನ್ನು ಬ್ಯಾನ್ ಮಾಡಿದ್ರು. ಇವಾಗ ಇದು ಕೇರಳ, ಸಿಕ್ಕಿಂ, ಮಿಜೋರಾಂ ಈ ಥರ ಕೆಲವು ರಾಜ್ಯಗಳಲ್ಲಿ ಮಾತ್ರ ಇದು ನಡೀತಾ ಇದೆ. ಇದು ಇವಾಗ ನಾನು ತೊಗೊಂಬಂದಿರೋದು ಕೇರಳ ಗೌರ್ಮೆಂಟೇ ಒಂದು ನಡೆಸೋ ಲಾಟ್ರಿ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಮೋಸ ಇರಲ್ಲ, ಆಯಿತಾ. ಕೆಲವೊಂದು ವೆಬ್ಸೈಟ್ಗಳಲ್ಲಿ ನಿಮಗೆ ಇವಾಗ ಕರ್ನಾಟಕದವ್ರು ಹೋಗಿ ಕೇರಳದಲ್ಲಿ ಲಾಟ್ರಿ ತೊಗೊಂಬಂದು ಲಾಟ್ರಿ ಹೊಡೆದ್ರೆ ಕೊಡ್ತಾರಾ ಅಂತಂದರೆ ಖಂಡಿತ ಕೊಡ್ತಾರೆ. ಹೋದ ವರ್ಷ ಇದೇ ಓಣಂ ಲಾಟ್ರಿ ಇಪ್ಪತ್ತೈದು ಕೋಟಿ ಆಫರ್ ಇದ್ದಿದ್ದು ಓಣಂ ಲಾಟ್ರಿಗೆ ಇಪ್ಪತ್ತೈದು ಕೋಟಿ ಕರ್ನಾಟಕದವ್ರಿಗೆ ಹೊಡೆದಿದ್ದು. ಯಾರೋ ಒಬ್ಬರು ಮುಸ್ಲಿಮ್ಸ್ ಅನ್ಕೊತೀನಿ, ಅವ್ರಿಗೆ ಹೊಡೆದಿದ್ದು. ಅಂದರೆ ಇಲ್ಲಿ ಯಾರೂ ಇಲ್ಲಿ ಮಾರಾಟ ಮಾಡಲ್ಲ, ಕರ್ನಾಟಕದಲ್ಲೂ ಅಷ್ಟೇ. ನೀವು ತುಂಬ ವೆಬ್ಸೈಟ್ಗಳೆಲ್ಲ ಇದೆ ಫೇಕೆಲ್ಲ, ಈ ಥರ ಅಮೌಂಟ್ ಹಾಕಿದ್ರೆ ಲಾಟ್ರಿ ಕಳಿಸ್ಕೊಡ್ತೀವಿ ಹಂಗೆ ಹಿಂಗೆ ಅಂತ. ಅದು ಹಂಗೆಲ್ಲ ಮಾಡೋಂಗಿಲ್ಲ, ವ್ಯಾಪಾರ ಮಾಡೋಂಗಿಲ್ಲ ಕರ್ನಾಟಕದಲ್ಲಿ. ಆ ಥರ ಏನಾದರೂ ನೀವು ಫೇಕ್ಗಳು ನಡೀತಾ ಇರುತ್ತೆ, ಅದಕ್ಕೆಲ್ಲ ದುಡ್ಡು ಹಾಕಿ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ನೀವೇನಾದರೂ ಆ ಸೈಡ್ ಹೋದರೆ ಪರ್ಚೇಸ್ ಮಾಡಿ ಇಟ್ಕೊಂಡಿರಿ, ಯಾರಿಗೆ ಗೊತ್ತು ಅದೃಷ್ಟ ಹೇಳೋಕ್ಕಾಗಲ್ಲ. ನಾವು ಅಷ್ಟೇ ಇವಾಗ ಡೈಲಿ ಇಲ್ಲೇ ಇದ್ದರೆ ಇವಾಗ ಡೈಲಿ ನಡೆಯುತ್ತೆ ಈ ಕಾರುಣ್ಯ, ವಿನ್ ಟು ವಿನ್ ಅಂತ ಏನೋ ಎಷ್ಟೊಂದು ಡೈಲಿ ನಡೆಯುತ್ತೆ ಕೇರಳದಲ್ಲಿ. ನಾವು ನಮ್ಮ ಕರ್ನಾಟಕದಲ್ಲಿದ್ದರೆ ನಾವು ಡೈಲಿ ಅಡಿಕ್ಷನ್ ಆಗಿ ಇದಕ್ಕೆ ದುಡ್ಡಿಗೆ ಬಿಡ್ತಾ ಇದ್ವೇನೋ. ಎಷ್ಟೋ ಜನ ಲಾಟ್ರಿ ಹೊಡಿಬೇಕು ಲಾಟ್ರಿ ಹೊಡಿಬೇಕು ಅಂದ್ಬಿಟ್ಟು ಡೈಲಿ ತೊಗೊಂಡು ಕವರಲ್ಲಿ ತುಂಬ ಮಡಿಕೊಂಡವರು ಇದ್ದಾರಂತೆ ಕೇರಳದಲ್ಲಿ. ನಾವು ಕೇಳ್ಪಟ್ವಿ, ಅಯ್ಯೋ ಸಖತ್ ಅಡಿಕ್ಷನ್ ಆಗಿಬಿಟ್ಟಿರ್ತಾರೆ ಇದಕ್ಕಂತೂ ಅಂತ. ನಾವು ಅಡಿಕ್ಷನ್ ಆಗಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ತುಂಬ ದೂರ ಇರೋದ್ರಿಂದ ನಮಗೆ ನಮಗೂ ಆಸೆ ಇದೆ, ದುಡ್ಡು ಅಂದರೆ ಯಾರಿಗೂ ಆಸೆ ಇರಲ್ಲ. ಅದರಲ್ಲೂ ನಮ್ಮ ಮಿಡಲ್ ಕ್ಲಾಸ್ ನಮ್ಮಂಥವ್ರಿಗಂತೂ ತುಂಬ ಆಸೆ ಇರುತ್ತೆ. ನಾವು ಒಂದು ರಿಚ್ ಆಗಬೇಕು, ನಾವು ಸ್ವಲ್ಪ ದುಡ್ಡನ್ನು ನೋಡಬೇಕು ಅಂತ ಎಲ್ಲರಿಗೂ ಆಸೆ ಇದ್ದಂಗೆ ನಮಗೂ ಇರುತ್ತೆ. ಆದರೆ ನಾವು ಅಡಿಕ್ಷನ್ ಆಗೋಕ್ಕಾಗಲ್ಲ, ಯಾಕೆಂದರೆ ತುಂಬ ದೂರ ಇದೆಯಲ್ಲ, ಹೋಗಿ ಹೋಗಿ ತಗೊಳ್ಳೋದಕ್ಕಾಗಲ್ಲ. ಆಮೇಲೆ ಬೇರೆಯವ್ರ ಹತ್ರನೂ ತರ್ಸ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ. ನಾವೇ ಹೋಗಿ ತೊಗೊಂಡ್ರೆ ನಮ್ಮ ಕೈಯಾರೇ ಅದು ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇದು ಬಂದು ಇವಾಗ ನಾನು ತೊಗೊಂಡಿರೋದು ನೋಡಿ, ತೋರಿಸ್ಬಿಡ್ತೀನಿ. ನಂಬರೆಲ್ಲ ತೋರ್ಸೋಕ್ಕೋಗಲ್ಲ, ಅಕಸ್ಮಾತ್ ಲಾಟ್ರಿ ಹೊಡೆದ್ರೆ ಕಷ್ಟ ಆಗ್ಬಿಡುತ್ತೆ. ಸ್ನೇಹಿತರೆ, ಇದು ಬಂದು ಇಪ್ಪತ್ತೈದು ಕೋಟಿ ಫಸ್ಟ್ ಪ್ರೈಸು ಆಯಿತಾ. ಇದರಲ್ಲಿ ಟ್ಯಾಕ್ಸ್ ಎಲ್ಲ ಕಟ್ಟಾಗುತ್ತೆ. ಅಕಸ್ಮಾತ್ ನಮ್ಗೆ ಏನಾದರೂ ನನಗೆ ಲಾಟ್ರಿ ಹೊಡೀತು ಅಂದರೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಇಪ್ಪತ್ತೈದು ಕೋಟಿನಲ್ಲಿ ಹನ್ನೆರಡು ಕೋಟಿ ಎಪ್ಪತ್ತು ಲಕ್ಷ ಏನೋ ಅಮೌಂಟ್ ಬರುತ್ತಂತೆ. ಅಂದರೆ ಸ್ಟೇಟ್ ಟ್ಯಾಕ್ಸು ಮತ್ತು ಗೌರ್ಮೆಂಟ್, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡರದ್ದು ಟ್ಯಾಕ್ಸ್ ಕಟ್ಟಾಗುತ್ತೆ. ಒಂದು ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸೇ ಕಟ್ಟಾಗ್ಬೋದು. ಇದ್ರ ಹಿಂದೆಗಡೆ ಕೊಟ್ಟಿದ್ದಾರೆ ನೋಡಿ, ಟ್ಯಾಕ್ಸ್ ಕಟ್ಟಾಗುತ್ತೆ. ಮತ್ತು ಇದು ಏಜೆಂಟ್ ಕಮಿಷನ್ ಅಂತ ಅಂದ್ಬಿಟ್ಟು ಟೆನ್ ಪರ್ಸೆಂಟ್ ಕಟ್ಟಾಗುತ್ತಂತೆ. ಇಷ್ಟೆಲ್ಲ ಕಟ್ಟಾಗಿ ನಮಗೆ ಎಷ್ಟು ಬರುತ್ತೆ ಅಂತ ಕೊಟ್ಟಿಲ್ಲ, ಒಟ್ಟಿನಲ್ಲಿ ಟ್ಯಾಕ್ಸ್ ಕಟ್ಟಾಗುತ್ತೆ ಅಂತ ಕೊಟ್ಟವ್ರೆ. ನಾನು ಅಂದಾಜು ಮಾಡಿರೋದು ಇಷ್ಟೆಲ್ಲ ಕಟ್ಟಾಗಿ ನಮಗೆ ಇಪ್ಪತ್ತೈದು ಕೋಟಿನಲ್ಲಿ ಒಂದು ಹನ್ನೆರಡು ಕೋಟಿ ಎಪ್ಪತ್ತು ಲಕ್ಷ ಬರ್ಬೋದು. ಅಂದರೆ ಇಪ್ಪತ್ತೈದು ಕೋಟಿ ಹೊಡೆದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಏನೋ ಲಾಸ್ಟಲ್ಲಿ ಯಾವುದೋ ಕನ್ಸಲ್ಟೇಷನ್ ಪ್ರೈಸ್ ಅಂತ ಐತೆ, ಒಂದು ಹತ್ತು ಪ್ರೈಸ್ವರೆಗೂ ಕೊಡ್ಬೋದು ಅನ್ಕೊಂತೀನಿ. ಇಲ್ಲಿ ಫಸ್ಟ್ ಪ್ರೈಸ್ ಬಂದು ಇಪ್ಪತ್ತೈದು ಕೋಟಿ ಇದೆ. ಎರಡನೇ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ, ಅಂದರೆ ಇಪ್ಪತ್ತು ಜನಕ್ಕೆ ಒಂದು ಕೋಟಿ ಇಪ್ಪತ್ತು ಜನಕ್ಕೆ. ಅದರಲ್ಲೂ ಅಷ್ಟೇ ಇಪ್ಪತ್ತು ಜನದ್ರಿಂದನೂ ಎರಡು ಕೋಟಿ ಏನೋ ಏಜೆಂಟ್ ಕಮಿಷನ್ನೇ ಹತ್ತು ಪರ್ಸೆಂಟ್ ಅಂತ ಕಟ್ ಮಾಡ್ಕೊತಾರಂತೆ. ಅದು ಎಷ್ಟು ಏನು ನಾನು ಪರ್ಸೆಂಟೇಜ್ ಎಲ್ಲ ಇವಾಗ ಹೇಳೋಕ್ಕೋಗಲ್ಲ. ತರ್ಡ್ ಪ್ರೈಸ್ ಫೋರ್ತ್ ಪ್ರೈಸ್ ಎಲ್ಲ ಹೇಳ್ಬಿಡ್ತೀನಿ. ಎರಡನೇ ಪ್ರೈಸ್ ಆಯಿತಾ ಒಂದು ಕೋಟಿ ಇಪ್ಪತ್ತು ಜನಕ್ಕೆ. ತರ್ಡ್ ಪ್ರೈಸ್ ಬಂದು ಐವತ್ತು ಲಕ್ಷ, ಐವತ್ತು ಲಕ್ಷ ತರ್ಡ್ ಪ್ರೈಸ್ ಬಂದು ಐವತ್ತು ಲಕ್ಷ ಇಪ್ಪತ್ತು ಜನರಿಗೆ ಕೊಡ್ತಾರೆ ತರ್ಡ್ ಪ್ರೈಸು. ಅಂದರೆ ಇಪ್ಪತ್ತು ಜನರಿಗೆ ಏನಾದರೂ ಅಲ್ಲಿ ನಂಬರ್ ಇದೆಲ್ಲ ಹೆಂಗೆ ಏನು ಅಂತ ಹೇಳ್ಬಿಡ್ತೀನಿ, ಹೆಂಗೆ ಬರುತ್ತೆ ಹೆಂಗೆ ಗೊತ್ತಾಗುತ್ತೆ ನಮಗೆ ಹೊಡೆದೈತೆ ಅಂತಲೇ ಹೇಳ್ಬಿಡ್ತೀನಿ. ಫೋರ್ತ್ ಪ್ರೈಸ್ ಬಂದು ಐದು ಲಕ್ಷ ಹತ್ತು ಜನಕ್ಕೆ. ನಾಲ್ಕನೇ ಪ್ರೈಸು ಐದು ಲಕ್ಷ ಹತ್ತು ಜನಕ್ಕೆ ಆಯಿತಾ. ಐದನೇ ಪ್ರೈಸು ಎರಡು ಲಕ್ಷ, ಎರಡು ಲಕ್ಷ ಹತ್ತು ಜನಕ್ಕೆ ಐದನೇ ಪ್ರೈಸು. ಆರನೇ ಪ್ರೈಸು ಐದು ಸಾವಿರ, ಏಳನೇ ಪ್ರೈಸು ಎರಡು ಸಾವಿರ, ಎಂಟನೇ ಪ್ರೈಸ್ ಒಂದು ಸಾವಿರ. ತುಂಬ ಜನ ಕೊಡ್ತಾರೆ, ಐದು ಸಾವಿರ ಎರಡು ಸಾವಿರ ಒಂದು ಸಾವಿರ ಎಲ್ಲ ಸುಮಾರು. ಇಲ್ಲೇನೋ up to fifty four thousand ಐದು ಸಾವಿರನ, ಅಂದರೆ ಎಮ್ ಐವತ್ನಾಲ್ಕು ಸಾವಿರ ಜನಕ್ಕೆ ಕೊಡ್ತಾರೇನೋ. ಎರಡು ಸಾವಿರ ಎಂಬತ್ತೊಂದು ಸಾವಿರಕ್ಕೆ ಜನ ಕೊಡ್ತಾರೆ. ಒಂದು ಸಾವಿರ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಇನ್ನೂರು ಜನಕ್ಕೆ ಕೊಡ್ತಾರೆ ಅಂತ ಇಲ್ಲಿ ಐತಪ್ಪ. ಈ ಥರ ಪ್ರೈಸ್ ಮನಿಗಳೆಲ್ಲ ಇದೆ ಆಯಿತಾ. ನೋಡಿ ಇಲ್ಲೆಲ್ಲ ಸೀಲ್ ಸೀಲ್ ಹಾಕಿದ್ದಾರೆ. ಇದು ಒರಿಜಿನಲ್ ಲಾಟ್ರಿ ಆಗಿರುತ್ತೆ. ನಾವು ಇವಾಗ ಹೆಂಗೆ ನೋಟನ್ನ ಹಿಂಗೆ ಹಿಡಿದ್ಬಿಟ್ರೆ ಗಾಂಧಿ ತಾತ ಕಾಣ್ತದ, ಲಾಟ್ರಿನ ಹಿಂಗೆ ಹಿಡಿದ್ರೆ ಪ್ರಿಂಟೆಡು ಫುಲ್ಲು ಪಕ್ಕ ಪ್ರಿಂಟೆಡು. ಇಲ್ಲಿ ನೋಡಿ, ಇದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಇಲ್ಲೊಂದು ಕ್ಯೂ ಆರ್ ಕೋಡೆಲ್ಲ ಕೊಟ್ಟವ್ರೆ. ಇದನ್ನು ಸ್ಕ್ಯಾನ್ ಮಾಡಿಬಿಟ್ರೆ ಗೊತ್ತಾಗೋಗ್ಬಿಡುತ್ತೆ ಲಾಟ್ರಿ ಒರಿಜಿನಲ್ ಡೂಪ್ಲಿಕೇಟ್ ಅಂತ. ಇದನ್ನು ಹುಷಾರಾಗಿ ಮಾಡ್ಕೊಬೇಕು. ಲಾಟ್ರಿ ಏನಾದರೂ ಹೊಡೆದು ಲಾಟ್ರಿ ಟಿಕೆಟ್ ಇಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ನಾನು ಇದನ್ನು ಯಾರು ತಗೊಳ್ಳಿ ಅಂತ ಅಪ್ರೋಚ್ ಮಾಡ್ತಾಯಿಲ್ಲ, ನಾನು ತಗೊಂಡಿದ್ದೀನಲ್ಲ ತೋರಿಸ್ತಾ ಇದ್ದೀನಿ. ಇದೊಂದು ವೀಡಿಯೋ ಮಾಡೋಣ, ಯಾ ಅಂತ. ಇವಾಗ ಕರ್ನಾಟಕದಲ್ಲಿ ಸುಮಾರು ಜನ ಆ ಕಡೆ ಹೋದಾಗ ತಗೊತಾರೆ. ನಮ್ಮ ಸಬ್ಸ್ಕ್ರೈಬರ್ಗಳಿಗೂ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅಂತ ವೀಡಿಯೋ ಮಾಡ್ತಾ ಇರೋದಷ್ಟೇ. ಇವಾಗ ಟೋಟಲ್ ನಮ್ಮ ಹತ್ರ ಮೂರು ಲಾಟ್ರಿ ಇದೆ. ಅದು ಹೇಳಿದ್ನಲ್ಲ, ಫ್ರೆಂಡ್ದು ಪ್ಲಸ್ ಒಂದು ನಂದು. ಅದರಲ್ಲಿ ಅಲ್ಲಿ ಹೋದರೆ ನೀಟಾಗಿ ನಾವೇನೇ ನಮಗೆ ಇಷ್ಟ ಬಂದಿದ್ದ ನಂಬರ್ನ ಅಲ್ಲಿ ಹೋಗ್ಬಿಟ್ರೆ ಈಗ ಲೈನ್ಗೂ ಬರೀ ಲಾಟ್ರಿ ಅಂಗಡಿಗಳೇ ಇರ್ತವೆ. ನಂಬರ್ನ ನೋಡಿ ಸೆಲೆಕ್ಟ್ ಮಾಡಿ ತೊಗೊಬೋದು. ಈ ಲಾಟ್ರಿ ಪ್ರೈಸ್ ಬಂದು ಐನೂರು ರೂಪಾಯಿ. ಅಲ್ಲಿ ಡೈಲಿ ಇರುತ್ತೆ ಅಂತ ಹೇಳಿದ್ನಲ್ಲ, ಐವತ್ತು ರೂಪಾಯಿ ನೂರು ರೂಪಾಯಿ ಆ ಥರ ಎಲ್ಲ ಇರುತ್ತೆ. ಡೈಲಿ ಲಾಟ್ರಿ ಇರುತ್ತೆ. ನಾವು ಅಡಿಕ್ಷನ್ ಆಗಲ್ಲ, ಯಾಕೆಂದರೆ ನಾವು ಹತ್ರದಲ್ಲಿಲ್ಲ. ಕರ್ನಾಟಕದಲ್ಲಿ ಲಾಟ್ರಿನ ಬ್ಯಾನ್ ಮಾಡಿಬಿಟ್ಟವ್ರೆ, ಅಡಿಕ್ಷನ್ ಆಗಿದ್ರು ಅಂತಲೇ. ಬಟ್ ಕೇರಳ ಗೌರ್ಮೆಂಟ್ ನಡೆಸ್ತಾ ಇದೆ. ಇದು ಓಣಂ ಹಬ್ಬ ಮುಂದಿನ ತಿಂಗಳು ಇಪ್ಪತ್ತೇಳನೇ ತಾರೀಕು ಓಣಂ ಹಬ್ಬ ಇದೆಯಲ್ಲ, ಆವಾಗ ಡ್ರಾ ಇರುತ್ತೆ. ಅಂದರೆ ದೊಡ್ಡ ಹಬ್ಬ ಅನಿಸುತ್ತೆ ಕೇರಳದಲ್ಲಿ ಓಣಂ ಅಂತ ಒಂದು ಹಬ್ಬ ಇದೆಯಲ್ಲ, ದೊಡ್ಡ ಹಬ್ಬ. ಆ ಹಬ್ಬದಲ್ಲಿ ಇದನ್ನು ಡ್ರಾ ಆಗುತ್ತೆ. ಹೆಂಗೆ ಗೊತ್ತಾಗುತ್ತೆ? ಸರಿ, ಲಾಟ್ರಿ ಹೊಡಿತಾ ನಿನ್ನ ನಂಬರ್ ಕೊಟ್ಟಿದ್ದಾರೆ ಇಲ್ಲಿ. ನನ್ನ ನಂಬರ್ ನೋಡಿ ಇಲ್ಲಿದೆ. ಇದು ಒಂದೊಂದು ಇನ್ಷಿಯಲು, ಎಲ್ಲದರಲ್ಲೂ ಇಷ್ಟು ಇನ್ಷಿಯಲು, T A, T B, T C, T D, T E, T G, T H, T J, T K, T L ಅಂತ ಇಷ್ಟು ಸೀರೀಸ್ ಇರುತ್ತೆ. ಇದ್ರ ಮುಂದೆಗಡೆ ನಂಬರ್ ಇರುತ್ತೆ. ಈ ಸೀರೀಸ್ ಬಂದು ಇದರ ನಂಬರ್ ಮ್ಯಾಚ್ ಆದರೆ ನಮಗೆ ಲಾಟ್ರಿ ಹೊಡೆದಿದೆ ಅಂತ. ಆವಾಗ ನಾವು ಕೇರಳದಲ್ಲಿ ಸಣ್ಣ ಪುಟ್ಟ ಐದು ಸಾವಿರ ಹತ್ತು ಸಾವಿರ ಎಲ್ಲ ನಮಗೆ ಹೊಡೆದ್ರೆ ನಾವು ಲಾಟ್ರಿ ತೊಗೊಂಡಿರ್ತೀವಲ್ಲ, ಅಲ್ಲೇ ಇವಾಗ ಅಂಗಡಿಗಳಿರುತ್ತಲ್ಲ, ಅಲ್ಲೇ ಕೊಟ್ಬಿಡ್ತಾರಂತೆ ಲಾಟ್ರಿ ಟಿಕೆಟ್ ಕೊಟ್ಟರೆ. ಸ್ವಲ್ಪ ದೊಡ್ಡ ಅಮೌಂಟ್ ಎಲ್ಲ ಅದಕ್ಕೆ ಪ್ರೊಸೀಜರ್ ಇರುತ್ತೆ, ಫಾರಮ್ ಫಿಲ್ ಮಾಡಿ ನಮ್ಮ I D proof ಕೊಟ್ಟು ಎಲ್ಲ ಪ್ರೊಸೀಜರ್ ಇರುತ್ತೆ, ಅದನ್ನ ನಡ್ಕೊತ ಹೋಗುತ್ತೆ ಆಯಿತಾ. ದೊಡ್ಡ ಅಮೌಂಟ್ ಹೊಡೆದ್ರೆ. ಸಣ್ಣ ಅಮೌಂಟೆಲ್ಲ ಆದರೆ ಐದು ಸಾವಿರ ಹತ್ತು ಸಾವಿರ ಎಲ್ಲ ಆದರೆ ನಾವೇ ಹೋಗಿ ಇಸ್ಕೊಂಬಿಡ್ಬೋದು. ಈ ಥರ ಇರುತ್ತೆ. ಇದು ಕೇರಳ ಒಂದು ಅಫಿಷಿಯಲ್ ವೆಬ್ಸೈಟ್, ಕೇರಳ ಸರ್ಕಾರದ ಒಂದು ಅಫಿಷಿಯಲ್ ವೆಬ್ಸೈಟಲ್ಲೇ ಬಿಡ್ತಾರೆ ಲಾಟ್ರಿ ನಂಬರು ಯಾರ್ಯಾರು ಹೊಡೆದಿದೆ ಏನು ಅಂತ. ಅದು ಹೆಂಗೆ ಲಾಟ್ರಿನ ಇದೇ ನಂಬರ್ ಬೇಕು ಅಂತ ಯಾರು ಸೆಲೆಕ್ಟ್ ಮಾಡ್ತಾರೆ ಅಂದರೆ, ಅದೇ ಕಂಪ್ಯೂಟ್ರಲ್ಲಿ ಒಂದೇನೋ ಡ್ರಮ್ ಥರ ಇರ್ ಏನೇನೋ ಐತಪ್ಪ, ನಾನು ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಳಕ್ಕೆ ಹೋಗಲಿಲ್ಲ. ಒಟ್ನಲ್ಲಿ ಒಟ್ನಲ್ಲಿ ಮೋಸ ಅಂತೂ ಯಾವುದೂ ಇಲ್ಲ ಆಯಿತಾ. ಇದು ಕೇರಳ ಗೌರ್ಮೆಂಟ್ ನಡೆಸೋದ್ರಿಂದ ಸುಮಾರು ಜನ ಬಡವ್ರಿಗೆಲ್ಲ ಹೊಡೆದ್ಬಿಟ್ಟೈತೆ ಲಾಟ್ರಿ. ಇದ್ರ ಹಿಸ್ಟ್ರಿ ತೆಗೆದು ನೋಡಿದ್ರೆ ಎಷ್ಟೋ ಜನ ಬಡವ್ರಿಗೆ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದು ಇಲ್ಲಿ ಕೆಲಸ ಮಾಡ್ಕೊಂಡಿದ್ದು ಅವ್ರಿಗೆಲ್ಲ ಹೊಡೆದೈತೆ. ಅವರವರ ಲಕ್ಕು, ನಮ್ಮದು ಒಂದು ಲಕ್ಕು ಚೆಕ್ ಮಾಡೋಣ ಜೀವನದಲ್ಲಿ, ನಾವು ಇದನ್ನು ಮಾಡಲಿಲ್ವಲ್ಲ ಅಂತ ಒಂದು ಕೊರಗಿರ್ಬಾರ್ದಲ್ಲ. ಏ ನಾವು ಅದನ್ನು ಮಾಡ್ದೋ ಆದರೆ ನಮಗೆ ಆಗಲಿಲ್ಲ, ಏನೋ ಒಂದು ಕೊರಗಿರ್ಬಾರ್ದು, ನಾವು ಒಂದು ಮಾಡಿದ್ದೀವಿ ಅಂತ ಒಂದು ಇರಬೇಕಷ್ಟೇ. ನಮ್ಮ ಕೈಯಲ್ಲೂ ನಾನು ಒಂದು ಲಾಟ್ರಿ ತಗೊಂಡಿದ್ದೆ ಅಂತ ನಾಲ್ಕು ಜನಕ್ಕೆ ಹೇಳ್ಕೊಳ್ಬೋದು ಅಂದ್ಬಿಟ್ಟು ನಾನು ತಗೊಂಡಿದ್ದಷ್ಟೇ. ಇವೆಲ್ಲ ಲಕ್ಕು, ಹೊಡೆದ್ರೆ ಹೊಡೀತು, ಬಿಟ್ಟರೆ ಬಿಡ್ತು ಅಂತ. ಸ್ನೇಹಿತರೆ, ಅಕಸ್ಮಾತ್ ನನಗೇನಾನ ಹೊಡೀತು ಅಂದರೆ ಅಯ್ಯೋ ಯಾಕೆ ಕೇಳ್ತೀರಾ, ಅದನ್ನ ನೆನ್ಸ್ಕೊಂಡ್ರೇ ಫುಲ್ ಖುಷಿ ಆಗುತ್ತೆ. ಏನು ಮಾಡ್ತೀನಿ ಅಂತ ಹೇಳ್ಬಿಡ್ಲಾ ಸ್ನೇಹಿತರೆ? ನನ್ಗೊಡ್ರೆ ಏನು ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ ನೋಡಿ. ಇವಾಗ ಅಕಸ್ಮಾತ್ ಇಪ್ಪತ್ತೈದು ಕೋಟಿ ಹೊಡಿತು ಅಂದ್ಕೊಳ್ಳಿ, ಅದರಲ್ಲಿ ಒಂದು ಹನ್ನೆರಡು ಕೋಟಿ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಅದನ್ನು ತಗೊಂಡೋಗಿ ಎಲ್ಲಾದರೂ ಇನ್ವೆಸ್ಟ್ಮೆಂಟು ಅಂದರೆ ಡಬಲ್ ಆಗೋ ಥರ, ಅಂದರೆ ಬೇರೆ ಕೆಟ್ಟದಕ್ಕೆ ಆ ಥರ ಎಲ್ಲ ಯೂಸ್ ಮಾಡಲ್ಲ, ಗ್ಯಾಮ್ಲಿಂಗ್ ಅದು ಇದೆಲ್ಲ. ಅಂದರೆ ಆ ದುಡ್ಡನ್ನು ಹೆಂಗೆ ಮಲ್ಟಿಪಲ್ ಮಾಡಬೇಕು, ಇನ್ವೆಸ್ಟ್ಮೆಂಟು ಮಾಡಿದ್ರೆ ಯಾವ ಥರ ಮಾಡಿದ್ರೆ ಎಷ್ಟು ಏನು ಯಾವ ಥರ ಇರುತ್ತೆ ಏನು, ಆ ಥರ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ.
ಇನ್ನು ಫುಲ್ಲು ನಾನು ಫೇಮಸ್ ಆಗೋಗಿರ್ತೀನಿ. ಲಾಟ್ರಿ ನನಗೆ ಹೊಡೀತು ಅಂದರೆ ಫುಲ್ಲು ನ್ಯೂಸ್ ಆಗಿರುತ್ತೆ, ಏ ಇವ್ನಿಗೆ ಲಾಟ್ರಿ ಹೊಡೀತು, ಇವ್ನಿಗೆ ಲಾಟ್ರಿ ಹೊಡೀತು ಅಂತ ನಾನು ಒಂದು ಮಟ್ಟಿಗೆ ಫೇಮಸ್ ಆಗಿರ್ತೀನಿ. ಫೇಮಸ್ ಆದಮೇಲೆ ಯೂಟ್ಯೂಬ್ ಮಾಡ್ತಾ ಹೋದರೆ ಫೇಮ್ ಯಾರ್ಯಾರೋ ಯೂಟ್ಯೂಬ್ ಮಾಡಿ ಸುಮಾರು ಅರ್ನಿಂಗ್ಸ್ನ ಮಾಡ್ತಾರೆ, ನಾನು ಫೇಮಸ್ ಆಗಿರ್ತೀನಿ. ಆವಾಗ ನಾನು ಯೂಟ್ಯೂಬ್ ಮಾಡ್ತಾಯಿದ್ರೆ ನನಗೆ ತಿಂಗ್ಳಿಗೆ ಏನಿಲ್ಲ ಅಂದರೂ ಒಂದು ಎರಡು ಲಕ್ಷ ಸಂಪಾದನೆ ಮಾಡೋಕ್ಕಾಗಲ್ವಾ ಮಿನಿಮಮ್ ಅಂದ್ರೂ. ಅದರಲ್ಲಿ ನನ್ನ ಖರ್ಚು ಎಡಿಟಿಂಗ್ ಅದು ಇದು ಅಂತ ಎಲ್ಲ ತೆಗೆದ್ರೆ ಒಂದು ಲಕ್ಷ, ಇನ್ನೂ ಒಂದು ಲಕ್ಷ ಉಳಿಯುತ್ತೆ. ಆ ಒಂದು ಲಕ್ಷನ ನಂತರ ಯಾರಾದರೂ ಕಷ್ಟಪಡ್ತಾ ಇರ್ತಾರಲ್ಲ, ಅಂದರೆ ಮಿಡಲ್ ಕ್ಲಾಸಲ್ಲಿ ಹುಟ್ಟಿ ಏನೋ ಅವ್ರಿಗೆ ನೀಡಿರುತ್ತೆ ಮುಂದೆ ಬರೋದಕ್ಕೆ, ಇಲ್ಲ ಏನೋ ಒಂದು ಸಣ್ಣ ಪುಟ್ಟ ಹೆಲ್ಪ್ ಬೇಕಾಗಿರುತ್ತೆ, ಆ ಥರ ಬಂದಿದ್ದ ದುಡ್ಡಲ್ಲಿ ಆ ಥರ ನನ್ನ ಯೂಟ್ಯೂಬಿಂದ ಬಂದಿದ್ದ ಹಣದಲ್ಲೇ ನಾನು ಸಹಾಯ ಮಾಡಿ ಅವ್ರಿಗೆ ಒಂದು ನನ್ನ ಕೈಲಾದ ಒಂದು ಹೆಲ್ಪನ್ನು ನಾನು ಮಾಡಬೇಕು ಅಂತ ಸಣ್ಣದಾಗಿ ಒಂದು ಆಸೆ. ಇವಾಗ ಲಾಟ್ರಿ ಟಿಕೆಟ್ ತಂದಮೇಲೆ ಈ ಥರ ಎಲ್ಲ ಆಸೆ ಬಂದ್ಬಿಡುತ್ತೆ, ಹೊಡೆದ್ರೆ ಏನು ಮಾಡ್ತೀಯಾ, ಏನು ಮಾಡ್ಬೋದು ಅಂತ. ನಾನು ಈ ಥರ ಯೋಚನೆ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇರೋದಷ್ಟೇ. ನೀವು ಹೇಳ್ಬೋದು ಗುರು ಇವಾಗ ಹೇಳ್ತೀಯ ಲಾಟ್ರಿ ಹೊಡೆದ್ಮೇಲೆ ಎಲ್ಲಿ ಹೊರ್ಟೋಯ್ತೀಯ ನೀನು, ಕೈಗೆ ಸಿಗ್ತೀಯೋ ಇಲ್ವೋ ಅಂತ. ಇಲ್ಲ, ನಾನು ಇವತ್ತು ಹೇಳ್ತಾ ಇರೋದು ಇದೆ, ನಾಳೆ ಲಾಟ್ರಿ ಹೊಡೆದ್ಮೇಲೆ ಹೇಳೋದು ಇದೆ. ಖಂಡಿತ ಏನಾದರೂ ಹೊಡೀತು ಅಂದರೆ ನಾನು ಖಂಡಿತ ವ್ಲಾಗ್ ಮಾಡೇ ಮಾಡ್ತೀನಿ, ನನಗೆ ಲಾಟ್ರಿ ಹೊಡೆದೈತೆ ಅಂತ. ನೀವೆಲ್ಲ ನನಗೆ ಬ್ಲೆಸ್ ಮಾಡಿ, ನನಗೆ ಹೊಡಿಲಿ ಅಂತ. ಸ್ನೇಹಿತರೆ, ಇವೆಲ್ಲ ಒಂದು ಅದೃಷ್ಟ ಅಷ್ಟೇ. ಸುಮ್ಮನೆ ತಗೊಬೇಕು, ತಗೊಂಡೆ, ತಿಳಿಸ್ಬೇಕು, ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇದು ಕೇರಳ ಗೌರ್ಮೆಂಟು ಅಫಿಷಿಯಲ್ಲಾಗಿ ಅವರೇ ನಡೆಸೋದು. ಇದು ಯಾರೂ ಅಷ್ಟೇ ಇದಕ್ಕೆಲ್ಲ ಅಡಿಕ್ಟ್ ಆಗೋಕೆ ಹೋಗಬೇಡಿ. ನಿಮಗೆ ಎಲ್ಲೋ ಒಂದು ಸತಿ ನಾವು ಒಂಥರ ಟ್ರೈ ಮಾಡಬೇಕು ಅಂತ ಆಸೆ ಗೀಸೆ ಮಾಡಿಕೊಂಡಿದ್ರೆ ಟ್ರೈ ಮಾಡಿ, ಆಯಿತಾ. ಆಮೇಲೆ ಇದು ಕೇರಳ ಗೌರ್ಮೆಂಟ್ಗೂ ಲಾಭ ಇದೆ. ಇವಾಗ ಏನಿಲ್ಲ ಅಂದರೂ ಈ ಲಾಟ್ರಿ ಟಿಕೆಟ್ನ ನಾನು ಇದೆಲ್ಲ ಮಾಹಿತಿ ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ, ಎಪ್ಪತ್ತು ಲಕ್ಷ ಏನೋ ಪ್ರಿಂಟ್ ಆಗುತ್ತಂತೆ ಓಣಂ ಲಾಟ್ರಿ, ಆಯಿತಾ. ಐನೂರು ಐನೂರು ರೂಪಾಯಿ ಹಿಂಗೆ ಮಾರ್ತಾರಲ್ಲ, ಎಪ್ಪತ್ತು ಲಕ್ಷ ಏನೋ ಪ್ರಿಂಟ್ ಆಗುತ್ತಂತೆ. ಸುಮಾರು ಪ್ರೈಸ್ಗಳನ್ನ ಕೊಡ್ತಾರೆ ಬಿಡಿ ಅವರು. ಆ ಗೌರ್ಮೆಂಟ್ಗೂ ಲಾಭ ಇಲ್ ಇದ್ದೇ ಇರುತ್ತೆ, ಯಾಕೆಂದರೆ ಅವರು ಏನು ಮಾಡೋಕ್ಕೋಗಲ್ಲ. ಗೌರ್ಮೆಂಟ್ಗೆ ಸುಮಾರು ಟ್ಯಾಕ್ಸ್ ಕಟ್ಟಾಗುತ್ತಲ್ಲ, ಇಪ್ಪತ್ತೈದು ಕೋಟಿ ಹೊಡೀತು ಅಂದರೆ ಎಷ್ಟೋ ಟ್ಯಾಕ್ಸ್ ಕಟ್ಟಾಗುತ್ತಲ್ಲ, ಸೆಂಟ್ರಲ್ಲು ಮತ್ತು ಸ್ಟೇಟ್ ಎರಡಕ್ಕೂ ಟ್ಯಾಕ್ಸ್ ಹೋಗುತ್ತಲ್ಲ. ಮತ್ತು ಲಕ್ ಕೋಟ್ಯಾಧಿಪತಿ ಡ ಕೇರಳದಲ್ಲಿ ಏನಾದರೂ ಲಾಟ್ರಿ ಹೊಡಿತಾ ಇದ್ದರೆ ಅವರು ಏನು ಮಾಡಿ ಡೈಲಿ ಕೋಟ್ಯಾಧಿಪತಿನ ಮಾಡ್ತಾ ಇರ್ತಾರೆ. ಅಂದರೆ ಒಂದೊಂದು ಕೋಟಿ ಪ್ರೈಸ್ ಅಂತೂ ಮಿನಿಮಮ್ ಇರುತ್ತೆ ಅನಿಸುತ್ತೆ, ಐವತ್ತು ಲಕ್ಷ ಒಂದು ಕೋಟಿದಿರುತ್ತೆ. ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳನ್ನ ದಿನ ಒಬ್ಬೊಬ್ಬರನ್ನ ಕೇರಳ ಸರ್ಕಾರ ಮಾಡ್ತಾ ಐತೆ ಅಂದ್ಬಿಟ್ಟು ಇದು ಸ್ವಂತ ದುಡಿಮೆ ಮೇಲೆ ಬದುಕಿ ಇದೆಲ್ಲ ಒಂದು ಅದೃಷ್ಟ ಅಷ್ಟೇ. ಒಂದು ಕಾನ್ಫಿಡೆನ್ಸ್ ಇರಬೇಕಷ್ಟೇ, ನಮಗೂ ಹೊಡೆಯುತ್ತೆ. ನನಗೂ ಅಷ್ಟೇ, ಇವಾಗ ಏ ನನಗೆ ಹೊಡೆಯಲ್ವೇನೋ ಅನ್ನೋದಲ್ಲ, ನನಗೂ ಹೊಡೆದು ಹೊಡೆಯುತ್ತೆ ಅಂತ ನನಗೂ ಕಾನ್ಫಿಡೆನ್ಸ್ ಐತೆ. ಆ ಕಾನ್ಫಿಡೆನ್ಸ್ ಇರಬೇಕಷ್ಟೇ. ಅದನ್ನು ಬಿಟ್ಟರೆ ಬೇರೆ ಎಲ್ಲ ತಲೆಗೆ ಇಕ್ಕೊಳಕ್ಕೆ ಹೋಗ್ಬೇಡ್ರಿ. ಲಾಟ್ರಿ ಟಿಕೆಟ್ನೇ ನಂಬ್ಕೊಂಡು ಬದುಕಬೇಡ್ರಿ. ಅಲ್ಲಿ ಸಾಲ ಮಾಡೋದು, ಇಲ್ಲಿ ಸಾಲ ಮಾಡೋದು, ತಗೊಂಡೋಗಿ ಕೊಡೋ ಲಾಟ್ರಿಗಳು ತೊಗೊಂಡ್ಬಿಡೋದು, ಹಾಂ ಅವೆಲ್ಲ ಅದೃಷ್ಟ ಇದ್ದರೆ ತಾನಾಗಿ ಹುಡಿಕೊಂಬರುತ್ತೆ ಅಂತ ಹೇಳ್ತಾ ಈ ಒಂದು ಸಣ್ಣ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊಬೇಕಾಯಿತು. ಎಲ್ಲರಿಗೂ ಧನ್ಯವಾದ. Love you.